ಸುಧಾಕರ ಹೊಸಹಳ್ಳಿ ಅವರು ನಮ್ಮ ಜೊತೆಗಿದ್ದಾರೆ. ಸುಧಾಕರ್ ಹೊಸಹಳ್ಳಿ ಅವರೇ, ಒಂದು ಸರ್ಕಾರ ಸರ್ಕಾರಕ್ಕೆ ಸರ್ಕಾರಕ್ಕೆ ಸೇರಿದ ಜಾಗದಲ್ಲಿ ಯಾರ್ಯಾರು ಬಂದು ಏನೇನೋ ಮಾಡ್ಕೊಂಡು ಹೋಗ್ತಿದ್ರೆ ಇದು ಸರಿಗಿರೋದಿಲ್ಲ. ಯಾರು ಬರ್ತಾರೆ, ಎಷ್ಟು ಜನ ಬರ್ತಾರೆ, ಏನು ಚಟುವಟಿಕೆ, ಅವ್ರ ಸಿದ್ಧಾಂತ ಏನು, ತತ್ವ ಏನು, ಏನು ಮಾತಾಡ್ತಾರೆ, ಏನು ಮಾಡ್ತಾರೆ, ಅದನ್ನು ತಿಳಿಸಿ ನಮಗೆ ಪರ್ಮಿಷನ್ ತಗೊಳ್ರಪ್ಪ ಅಂತ ಹೇಳತ್ತಪ್ಪ.
ಖಂಡಿತ ತಪ್ಪಿಲ್ಲ ಅಜಿತ್ರೆ, ಈಗಾಗಲೇ ಅದಿದೆ, ಈಗಾಗಲೇ ಆ ರೂಲ್ ಇದೆ. ಯಾವುದೇ ಅದು ರಿಜಿಸ್ಟರ್ಡ್ ಬಾಡಿ ಇರಲಿ, ಅನ್ರಿಜಿಸ್ಟರ್ಡ್ ಬಾಡಿ ಇರಲಿ, ಅಲ್ಲಿನ ಸ್ಥಳೀಯ ಆಡಳಿತದ ಜೊತೆ ಪೊಲೀಸ್ ಇಲಾಖೆ ಜೊತೆ ಆ ಥರ ತಗೊಳ್ಬೇಕು. ಈಗ ಇಶ್ಯೂ ಇರೋದು ರಮೇಶ್ ಬಾಬು ಅವರು ಹೇಳಿದರು, ಏನು ಇವತ್ತಿನ ಧಾರವಾಡ ಪೀಠದ ಜಡ್ಜ್ಮೆಂಟು ಯಾರ್ಯಾರೋ ಮೂಗಿನ ನೇರ, ಯಾರು ಯಾವ ಮೂಗಿನ ನೇರಕ್ಕಾದರೂ ಮಾಡಲಿ, ನ್ಯಾಯಮೂರ್ತಿಗಳು ಮಾತ್ರ ಸಂವಿಧಾನದ ನೇರಕ್ಕೆ ಮಾತಾಡಿದ್ದಾರೆ, ಸಂವಿಧಾನದ ನೇರಕ್ಕೆ ಅವ್ರು ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಉದಾಹರಣೆಗೆ ಅವ್ರು ಹೇಳಿ ಅದೇ ನನ್ನ ಇಂಟ್ರೀಮ್ ಇರ್ಬೋದು ಅಲ್ಲ, ನಾನು ನಿಮ್ಗೆ ಹೇಳ್ತೀನಿ ಚಿತ್ರ, ಇಂಟ್ರೀಮ್ ಸರಿ, ನೀವು ಇಂಟ್ರೀಮ್ ಜಡ್ಜ್ಮೆಂಟ್ ಇರಲಿ, ಮತ್ತೆ ಮುಂದಿನ ಸೆಕೆಂಡ್ ಬೆಂಚ್ ಜಡ್ಜ್ ಜಡ್ಜ್ಮೆಂಟು ಅಥವಾ ಹೈಕೋರ್ಟ್ ಪೂರ್ಣಪೀಠ ಆದಮೇಲೆ ಸುಪ್ರೀಂ ಕೋರ್ಟ್ಗೆ ಹೋಗಿ ನೀವು ಸಂವಿಧಾನದ ಒಂದು ಮೂಲ ನಿಯಮದ ಅಡಿಯಲ್ಲಿ ಜಡ್ಜ್ಮೆಂಟ್ ಕೊಡಬೇಕು.
It's interim, ಇನ್ನು ಬರಲಿ, ಫೈನಲ್ ಆರ್ಡರ್ ಬರಲಿ, ಮಧ್ಯಂತರ ಆದೇಶ. ಹೌದು, ಅಗ್ರೀಡ್.
ಈಗ ಉದಾಹರಣೆಗೆ ನಿಮ್ಗೆ ಹೇಳ್ತೀನಿ, ಈಗ ಕೊಟ್ಟಿರೋ ಜಡ್ಜ್ಮೆಂಟ್ ಏನು, ನೀವು ಪಬ್ಲಿಕ್ ಪ್ಲೇಸ್ನಲ್ಲಿ ಈ ರೀತಿ ಮಾಡಬಾರ್ದು ಅಂತ ಸರ್ ಏನು ಸುತ್ತೋಲೆ ಹೇಳಿದ್ರಲ್ಲ, ಆ ಸುತ್ತೋಲೆಗೆ ನಿಮಗೆ ಒಂದು ಉದಾಹರಣೆ ಕೊಡ್ತೀನಿ.
ಹ್ಞೂ
Nineteen sub clause one A B ಉಲ್ಲಂಘನೆ ಆಗಿದೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಸರ್, ನಮ್ಗೆ ಈಗಾಗಲೇ ಗೊತ್ತಿದೆ, ಸರ್ಕಾರ ಇದನ್ನು ಕಾನೂನು ಮುಖಾಂತರ ಮಾಡಬೇಕು, ಸುತ್ತೋಲೆ ಮುಖಾಂತರ ಅಲ್ಲ ಅಂತ ಹೇಳಿದೆ. If even ಕಾನೂನು ಕಾನೂನು ಮಾಡಬೇಕಾದ್ರೂ ಕೂಡ ಅದಕ್ಕೊಂದು ಲೀಗಲ್ ಪರ್ವ್ಯೂ ಇದೆಯಲ್ಲ, ಕಾನ್ಸ್ಟಿಟ್ಯೂಷನ್ ಪರ್ವ್ಯೂ ಇದೆ.
ಹೌದು ಹೌದು,
ಈಗ ಉದಾಹರಣೆಗೆ ಇವರು ತರ್ಟಿ ನೈನ್ತ್ ಅಮೆಂಡ್ಮೆಂಟ್ನಲ್ಲಿ ಏನು ಮಾಡಿದರು, ಮುನ್ನೂರ ಇಪ್ಪತ್ತೊಂಬತ್ತು A sub clause four five ಇತ್ತಲ್ಲ, ಅದನ್ನು ಅಬಾಲಿಷ್ ಮಾಡಿದೆ ಸುಪ್ರೀಂ ಕೋರ್ಟ್, ನಿಮ್ಗೆ ಗೊತ್ತಿದೆ. ಅದೇ ರೀತಿ ತಿದ್ದುಪಡಿ ಮಾಡುವ ವಿಧಾನಕ್ಕೆ ತಿದ್ದುಪಡಿ ಮಾಡಿದ್ರಿ, ಮಿನರ್ವಾ ಮಿಲ್ಸ್ ಪ್ರಕರಣದಲ್ಲಿ ಅದನ್ನು ವಾಪಸ್ ಮಾಡಿದೆ. ಸರ್ವೋಚ್ಚ ನ್ಯಾಯಾಲಯದ ಮುಂದೆ ಅಥವಾ ಸಂವಿಧಾನಕ್ಕೆ ಮರು ವ್ಯಾಖ್ಯಾನ ಕೊಡುವ ಸುಪ್ರೀಂ ಕೋರ್ಟ್ನ ರಿವ್ಯೂನ ಮುಂದೆ ಇದು ಯಾವುದೂ ಅಲ್ಟಿಮೇಟ್ ಅಲ್ಲ, ಒಂದು ಆಯಿತು.
ಅಲ್ಟಿಮೇಟ್ಲಿ ಜುಡಿಷಿಯಲ್ ರಿವ್ಯೂ ಆಗಲೇಬೇಕು.
ಎರಡನೇದು, ಇವರೇನು ರಮೇಶ್ ಬಾಬು ಹೇಳಿದರು, ಪಬ್ಲಿಕ್ ಪೊಲೀಸ್ ಆ್ಯಕ್ಟು ಏನು ಹೇಳಿದರು, ಆ ನಿರ್ಬಂಧ ಈಗಾಗಲೇ ಇರೋದೆ, ಆ ನಿರ್ಬಂಧ ತಾವೇ ಹೇಳಿದಾಗೆ ಈಗಾಗಲೇ ಚಾಲ್ತಿಯಲ್ಲಿದೆ.
ಹೌದು, ನಾವು ಅದು ಚಿತ್ತಾಪುರದ ವಿಷಯದಲ್ಲಿ ಕೇಸ್ ನಡೀತಾ ಇದೆ, ಅದು ನಡೀಲಿ, ಅದು ಎಸ್ ಸ್ಪಷ್ಟ ಅದು.
ಆ ಆದರೆ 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 ಸ್ಪಷ್ಟಪಡಿಸ್ತೀನಿ, ಈ ಸುತ್ತೋಲೆ ಕೊಡುವಾಗಲೂ ಅದರಲ್ಲಿ ಒಂದು ಮೆನ್ಷನ್ ಮಾಡಿದ್ದಾರೆ.
ಹ್ಞೂ
ಏನು ಕೇಳಿದರೆ, ಈ ರೀತಿಯ ಯಾವುದೋ ವೆಪನ್ನು ವಿತ್ ಆರ್ಮ್ ಇಟ್ಕೊಂಡು ಹೋಗುವಂಥ ದಂಡ ಈ ಥರದ್ದೇನು ಉಲ್ಲೇಖ ಇದೆ. ನಿಮ್ಗೆ ಸುಮ್ಮನೆ ಒಂದು ಎಕ್ಸಾಂಪಲ್ ಕೊಡ್ತೀನಿ. ನೈನ್ಟೀನ್ ಪೊಲೀಸ್ ಆ್ಯಕ್ಟ್ಗೆ, ಪೊಲೀಸ್ ಆ್ಯಕ್ಟು ಆರ್ಟಿಕಲ್ ನೈನ್ಟೀನ್ ಉಲ್ಲಂಘನೆ ಎಲ್ಲ ಅಂತ ಹೇಳ್ತಾರಲ್ಲ, ಆ ಕೇಸ್ ಕೊಟ್ಟಿರೋದು ಆರ್ಮು ಇಟ್ಕೊಂಡು ಯಾವುದಾದ್ರೂ ಸಂಘಟನೆ ತೊಂದರೆ ಮಾಡಿದರೆ ಮಾತ್ರ ಅಜಿತ್ರೆ. ಇಲ್ಲಿ ನೋಡಿ, ನೈನ್ಟೀನ್ ಫಿಫ್ಟೀನ್ ಸಶಸ್ತ್ರ ನಿಷೇಧ ಕಾಯ್ದೆ ಸೆಕ್ಷನ್ ಟೂ ಸಿ ಏನು ಹೇಳುತ್ತೆ, ಲಾಠಿ ಮಾರ್ಕಲ್ಲ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ನೈನ್ಟೀನ್ ನೈನ್ಟೀನ್ ಫೈವಲ್ಲಿ ಜಡ್ಜ್ಮೆಂಟ್ ಕೊಟ್ಟಿದೆ, ಅದು ಜೋಸೆಫ್ ವರ್ಸಸ್ ಕೇರಳ. ಅದೇ ರೀತಿ ತೆಲಂಗಾಣ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ತೆಲಂಗಾಣ ಹೈಕೋರ್ಟ್ನಲ್ಲಿ ಇದೇ ವಿಷಯಕ್ಕೊಂದು ಬಂದಿದೆ, ಲಾಠಿ ಮಾರಕ ಅಲ್ಲ. ನೀವು ನೀವು ಯಾವುದಾದ್ರೂ ಆ್ಯಕ್ಟ್ನ ಅಡಿಲೇ ಬರಬೇಕಲ್ಲ, ನೀವು ನೈನ್ಟೀನ್ ಫಿಫ್ಟಿ ನೈನ್ ಸಶಸ್ತ್ರ ಕಾಯ್ದೆ ಅಡಿಲೇ ಬರಬೇಕು. ಪೊಲೀಸ್ ಆ್ಯಕ್ಟನ್ನು ಜಸ್ಟಿಫೈ ಮಾಡಿ ಜಡ್ಜ್ಮೆಂಟ್ ಕೊಡುವಾಗ ಈ ಆ್ಯಕ್ಟ್ ತಗೊಳ್ಳೇಬೇಕಲ್ಲ. ಇನ್ನು ಇನ್ನೂ ಒಂದು ಉದಾಹರಣೆಗೆ ನಿರ್ಮಲಾ ದೇವಿ ವರ್ಸಸ್ ಹಿಮಾಚಲ ಪ್ರದೇಶ, ಲಾಠಿ ದ ಲಾಠಿ ಆರ್ಮಲ್ಲ ಅಂತ ಹೇಳಿದೆ
That's a settled thing ರೀ, ಲಾಠಿ ಆರ್ಮಲ್ಲ.
ಅಲ್ವಾ?
ಆದರೆ ಈಗ ದಲಿತ್ ಪ್ಯಾಂಥರ್ಸ್ ಅಂತ ಬಂದಿದ್ದಾರಪ್ಪ, ಒಂದು ಕೈಯಲ್ಲಿ ಲಾಠಿ ಇನ್ನೊಂದು ಕೈಯಲ್ಲಿ ಸಂವಿಧಾನದ ಪೀಠಿಕೆಯನ್ನು ಹಿಡ್ಕೊಂಡು ನಾವು ಪಥಸಂಚಲನ ಮಾಡ್ತೀವಿ ಅಂತಾರೆ ಅವರು.
ಹ್ಞೂ ಯಾರು ಬೇಡ ಅಂತ ಹೇಳ್ತಾರೆ? ಈಗ ನಾನು ಹೇಳೋದು ಪಥಸಂಚಲನ ಮಾಡಲಿಕ್ಕೆ ಈ ದಲಿತ ಆರ್ಮಿನಾರು ಬರಲಿ, ಭೀಮ್ ಆರ್ಮಿನ ಎಲ್ರಿಗೂ ಅವಕಾಶ ಕೊಡಬೇಕು ಅಂತ. ನೀವು ಅವಕಾಶನ ರಿಸ್ಟ್ರಿಕ್ಟ್ ಮಾಡೋಕ್ಕಾಗಲ್ಲ ಅಂತ ಒಂದು ವೇಳೆ ಮಾಡಿದರೆ ಸ ಕೋರ್ಟು ನಿಮ್ಮ ಆದೇಶವನ್ನು ಮುಖಕ್ಕೆ ಹರಿದು ಬಿಸಾಕುವಾಗೆ ನೀವೇನು ಕಾನ್ಸ್ಟಿಟ್ಯೂಷನ್ ಸುಬ್ ಸುಪ್ರಮಸಿ ಆಫ್ ಪಾರ್ಲಿಮೆಂಟ್ರಿ ಆಟಿಟ್ಯೂಡ್ನಲ್ಲಿ ಮಾಡಿಬಿಟ್ರೆ ಕೋರ್ಟ್ ಡಿನೈನ್ ಮಾಡುತ್ತೆ ಸರ್.
ಹ್ಞೂ ಓಕೆ ಓಕೆ ನಮಗಿನ್ನು ಎರಡು ದಿವಸ ಟೈಮ್ ಇದೆ ಚಿತ್ತಾಪುರದ ವಿಷಯ ಡಿಬೇಟ್ ಮಾಡೋದಕ್ಕೆ.
ನೀವು ಸಂವಿಧಾನದ ಹಂಡ್ರೆಡ್ ಪರ್ಸೆಂಟ್ ಸರ್. ನಾನು ಅವತ್ತಿಗೂ ನೀವು ಕರೀರಿ, ನಾನು ಹೇಳ್ತೀನಿ.
ಹಾಂ, ಇವತ್ತು ಇವತ್ತು ಸಚಿವ ಸಂಪುಟ ಚರ್ಚೆ ಮಾಡಿ ಸುತ್ತೋಲೆಯೊಂದನ್ನು ಹೊರಡಿಸಿರುವ ವಿಷಯ ಮಾತ್ರ ಚರ್ಚೆ ಮಾಡೋಣ.
ಆ ನೈಂಟಿ ಸರ್, ಅದು ಕೂಡ ನಿಮಗೆ ಏನು ಸುತ್ತೋಲೆ ಹೊಡೆಸಿರೋ ಸು ಇದು ಆ್ಯಂಟಿ ಕಾನ್ಸ್ಟಿಟ್ಯೂಷನಲ್ಲಿ ಯಾವುದೇ ಸುತ್ತೋಲೆ ನೀವು ನೀವು ಆಚರಣೆಗೆ ಬರೋದಿಲ್ಲ.
ಹಾಂ ಹ್ಞೂ
ಈಗ ಸರ್ಕಾರ ಏನು ಸರ್ಕಾರ ಇವತ್ತು ಹೊರಡಿಸಿರೋದಿದೆಯಲ್ಲ ಅದು ಎಗೆನೆಸ್ಟ್ the constitution. ನೀವು ನೋಡಿ, ಈ ಪರ್ವ್ಯೂವಲ್ಲಿ ಕೇವಲ ನೀವು ರಿಸ್ಟ್ರಿಕ್ಟ್ ಮಾಡೋಕ್ಕೆ ಅವಕಾಶ ಇದೆ ಹೊರತು ನೀವು ಯಾವುದೇ ಸಂಘ, ನಾನು ಹೇಳ್ತೀನಿ, ನೀವು ಹೇಳಿದ್ದಕ್ಕೆ ಕೇಳಿ, ಯಾವ ಸಂಘಟನೆ ನಿಷೇಧ ಮಾಡೋಕ್ಕಾಗಲ್ಲ. It is goes to the central government.
S, ಇನ್ನು ಸಂಘಟನೆ ನಿಷೇಧ ಮಾಡ್ಬೇಕಂದ್ರೆ ಅದಕ್ಕೆ ಅದರದೇ ಆದ ಕೆಲಸ ಇದೆ. ಡಾಸಿಯರ್ಸ್ ಇರಬೇಕು, ಏನು ಕ್ರೈಮ್ಗಳಾಗಿದ್ದಾವೆ ಅನ್ನೋದಿರಬೇಕು, ವಿಧ್ವಂಸಕ ಕೃತ್ಯಗಳನ್ನು ಮಾಡಿರೋದಕ್ಕೆ ಸಾಕ್ಷಿ ಇರಬೇಕು, ದೇಶ ವಿರೋಧಿ ಕೃತ್ಯಗಳಲ್ಲಿ ಭಾಗಿಯಾಗಿರೋದಕ್ಕೆ ಸಾಕ್ಷಿ ಇರಬೇಕು. ಅದೆಲ್ಲದರ ಆಧಾರದ ಮೇಲೆ ಸೆಂಟ್ರಲ್ ಗೌರ್ಮೆಂಟ್ ಒಂದು ನಿರ್ಧಾರವನ್ನು ತೆಗೆದುಕೊಂಡ್ರೆ ಆ ನಿರ್ಧಾರವನ್ನು ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ಗೆ ಹೋಗುವ ಅಧಿಕಾರ ಮತ್ತೊಮ್ಮೆ ಆ ಸಂಘಟನೆಗಿರುತ್ತೆ. ಎಲ್ಲವೂ ಆಗಬೇಕಾಗತ್ತೆ. ಅದು ಅದು ಬೇರೆ ಅದೇ ಪ್ರೊಸೆಸ್ಸು. ಪಿ ಎಫ್ ಐ ವಿಷಯದಲ್ಲಿ ಆಗಿದ್ದನ್ನು ನಾವು ನೋಡ್ತಾ ಇದ್ದೀವಿ. ವಿಕಾಸ್ ಪುತ್ತೂರು ಅವರೇ, ಅದೇ ಪ್ರಶ್ನೆ ನಾನು ನಿಮಗೆ ಕೇಳ್ತಾ ಇದ್ದೀನಿ. ಯಾರೋ ಎಂಟತ್ತು ಜನ ಅಂತೆ ಸ್ಕೂಲ್ ಗ್ರೌಂಡಿಗೆ ಬರ್ತಾರೆ, ಏನೋ ಮಾಡ್ತಾರೆ, ಹೋಗ್ತಾರೆ. ಅವ್ರು ಏನು ಮಾಡ್ತಿದ್ದಾರೆ ಅಂತ ತಿಳ್ಕೊಳ್ಳೋ ಅಧಿಕಾರ ಸರ್ಕಾರಕ್ಕಿಲ್ವಾ?
ಅಜಿತ್, ಏನಾಗಿದೆ ಇವತ್ತು ಕಾಂಗ್ರೆಸ್ಗೆ ಈ ವಿಷಯದಲ್ಲಿ, ಎಸ್ಪೆಷಲಿ ಇವತ್ತು ಕೋರ್ಟಿನ ಇಂಟರಿಮ್ ಜಡ್ಜ್ಮೆಂಟ್ ಬಂದ ನಂತರ ಅವರಿಗೆ ಜನರನ್ನು ಇವತ್ತು ಕನ್ಫ್ಯೂಸ್ ಮಾಡಬೇಕಾಗಿದೆ.
ಹ್ಞೂ ಹ್ಞೂ
ರಮೇಶ್ ಬಾಬು ಅವರು ಆಗ ಮಾಡಿರುವಂಥದ್ದೆಲ್ಲ ಕನ್ಫ್ಯೂಷನ್ ಮಾಡುವಂಥ ಕೆಲಸ ಮಾಡಿದ್ದಾರೆ. ಎರಡು ಪ್ರತ್ಯೇಕವಾದಂಥ ಕೇಸ್ಗಳಿವೆ, ಎರಡು ಪ್ರತ್ಯೇಕ ಪ್ರಕರಣ.
ಎರಡು ಪ್ರತ್ಯೇಕ ಪ್ರಕರಣ. ಹೌದು. ಹ್ಞೂ
ಇವತ್ತು ಬಂದಿರುವಂಥ ಮತ್ತು ಇವತ್ತು ಆಗಿರುವಂಥ ಎರಡು ಸನ್ನಿವೇಶಗಳನ್ನು ನಾವು ಗಮನಿಸಿದ್ರೆ, ಎರಡೂ ಸನ್ನಿವೇಶಗಳಲ್ಲಿ ಎರಡೂ ಸನ್ನಿವೇಶಗಳಲ್ಲಿ ಕಾಂಗ್ರೆಸ್ ಕಾಂಗ್ರೆಸ್ನ ಕುತಂತ್ರ ಬಯಲಾಗಿದೆ.
ಹ್ಞೂ
ಇವತ್ತು ಇವತ್ತು ಕೋರ್ಟಿನ ಜಡ್ಜ್ಮೆಂಟು ಕಾಂಗ್ರೆಸ್ ಸರ್ಕಾರದ ಒಂದು ಅಧಿಕಾರದ ಮದದಲ್ಲಿ ಅವರೇ I mean entry entry ಮಾಡಿ ಯಾ ಅಲ್ಲಲ್ಲ ಅಲ್ಲ that is what I am telling.
It is not a judgment sir, it is interim order. ಸರ್ಕಾರದ ಕಡೆಯಿಂದ ಇನ್ನೂ ವಾದ ಮಂಡನೆಯೇ ಆಗಿಲ್ಲ. ವಾದ ಏನು ಮಂಡನೆ ಆಗುತ್ತೆ ನೋಡ್ಬೇಕಲ್ಲ.
ಅಲ್ಲಲ್ಲ, ಇಂಟ್ರಿಮ್ ಆರ್ಡರೇ ಅದರಲ್ಲಿ ಅದರಲ್ಲಿ ನೋಡಿ, ಆ ಅಬ್ಸರ್ವೇಷನ್ ಅನ್ನು ನಾವು ಗಮನಿಸಬೇಕು.
ಓಕೆ. ಹ್ಞೂ
ಏನು ಹೇಳಿದೆ? The impugned government order runs contrary to the article thirteen two, thereby taking away the fundamental right ಅಂತ ಹೇಳಿದೆ. So this is an observation, very major observation by the court. So ಇದು
ಹಿಂದೆ ಯಾವತ್ತೋ ಒಂದು ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ನ ಸೂಚನೆ ಇದ್ದಂಗಿದೆ, ಅಬ್ಸರ್ವೇಷನ್ಗಳನ್ನು ಜಡ್ಜ್ಮೆಂಟು ಅನ್ನುವ ರೀತಿಯಲ್ಲಿ ಮಂಡಿಸಬೇಡಿ ಅನ್ನೋ ಥರ.
ಅಲ್ಲಲ್ಲ, ನೋ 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 ನಾನು ಆ ರೀತಿ ಹೇಳ್ತಾ ಇಲ್ಲ.
ಓಕೆ, ಹಾಂ, it is an observation.
ಸೊ ಇದಾದ ನಂತರ ಇದಾದ ನಂತರ ನೀವು ಮತ್ತೊಂದು ಸನ್ನಿವೇಶ ಗಮನಿಸಿ.
Okay.
ಇವತ್ತು ಇವತ್ತು ಕಲಬುರಗಿಯಲ್ಲಿ ಹೈಕೋರ್ಟ್ನ ಸೂಚನೆ ಮೇರೆ ಇವತ್ತು ಡಿ ಸಿ ಅವರ ನೇತೃತ್ವದಲ್ಲಿ ಶಾಂತಿ ಸಭೆ ನಡಿಬೇಕಿತ್ತು, ನಡೆದಿದೆ.
ಹ್ಞೂ ಶಾಂತಿ ಸಭೆ, ಹೌದು, ಹಾಂ,
ಆ ಪೀಸ್ ಕಮಿಟಿ ಮೀಟಿಂಗಲ್ಲಿ ಯಾವ ರೀತಿಯ ಗಲಾಟೆ ಆಗಿದೆ, ಸೊ ಇದು ಇದರ ಹಿಂದೆ ಯಾರಿರುವಂಥದ್ದು, ಇದೆಲ್ಲವನ್ನು ಗಮನಿಸಬೇಕು. ಇವತ್ತು ಅಲ್ಲಿರ್ತಕ್ಕಂಥ ಅನೇಕ ಸಂಘಟನೆಯಲ್ಲಿ ಭಾಗಿಯಾಗಿರ್ತಕ್ಕಂಥವರ ಮೇಲೆ ಅನೇಕ ರೀತಿಯ ಕೇಸ್ಗಳಿದೆ ಅನ್ನುವಂಥ ವರದಿಗಳು ಇದೆ. ಸೊ ಇವೆಲ್ಲವನ್ನು ಗಮನಿಸಿದಾಗ ಎಲ್ಲೋ ಒಂದು ಕಡೆ ಸರ್ಕಾರದ ಕುತಂತ್ರ ಇವತ್ತು ಬಯಲಾಗಿದೆ. ಇವತ್ತು ಸರ್ಕಾರದ ಒಟ್ಟು ಆರ್ ಎಸ್ ಎಸ್ನ ಒಂದು ಹಿನ್ನೆಲೆಯಲ್ಲಿ ಆರ್ ಎಸ್ ಎಸ್ ಅನ್ನು ನಿರ್ಬಂಧನೆ ಮಾಡಬೇಕು ಅನ್ನುವಂಥ ಕುತಂತ್ರದಿಂದ ಇವರು ಏನು ಹೊರಟಿದ್ದಾರೆ, ಇದಕ್ಕೆ ಇವತ್ತು ಇವತ್ತು ಕೋರ್ಟು ಇವತ್ತು ಕಪಾಳ ಮೋಕ್ಷ ಮಾಡಿರುವಂಥದ್ದು ನಮಗೆ ಗೊತ್ತಾಗುತ್ತೆ ಅಜಿತ್ರೆ. ಸೊ
ಎಸ್. ನಟರಾಜ್ ಅವರು ಇದ್ದಾರೆ ನಮ್ಮ ಜೊತೆಗೆ. ನಟರಾಜ್ ಅವರೇ, ಚಿತ್ತಾಪುರದಲ್ಲಿ ಆರ್ ಎಸ್ ಎಸ್ ಹತ್ತೊಂಬತ್ತನೇ ತಾರೀಕು ಪಥಸಂಚಲನ ಮಾಡ್ತೀವಿ ಅಂತ ಒಂದು ಅರ್ಜಿ ಕೊಡ್ತಾರೆ. ಇಲ್ಲ, ಅರ್ಜಿ ಲೇಟಾಗಿ ಕೊಟ್ಟಿದ್ದೀರಿ ಬಿಡಿ ನೀವು ಅಂತಾರೆ. ಆಯ್ತು, ಹಂಗಿದ್ರೆ ಎರಡನೇ ತಾರೀಕು ಪರ್ಮಿಷನ್ ಕೊಡಿ ಅಂತಾರೆ. ಎರಡನೇ ತಾರೀಕೇ ನಾವು ಮಾಡ್ಬೇಕಂತ ಇನ್ನು ಎಂಟು ಆರು ಸಂಘಟನೆಗಳು ಅರ್ಜಿ ಸಲ್ಲಿಸ್ತವೆ. ಎರಡನೇ ತಾರೀಕೇ ನಮಗೂ ಪರ್ಮಿಷನ್ ಕೊಡಿ ಅಂತ.
ಓಕೆ ಓಕೆ
ಇದೇನು ಆರ್ಗ್ಯಾನಿಕ್ ಆಗಿ ನಡೆಯುತ್ತೆ ಅನ್ಸುತ್ತಾ ನಿಮಗೆ?
ಸರಿ. ಇಲ್ಲ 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 ಇಲ್ಲ. ಯಾಕೆ ಅಂತಂದರೆ ಅದರ ಆಗು ಹೋಗುಗಳನ್ನ ನೋಡೋವಂಥ ಕೆಲಸ ಸರ್ಕಾರ ಮಾಡಬೇಕಾಗತ್ತೆ, ಸಂಬಂಧಪಟ್ಟಂಥ ಇಲಾಖೆ ಅದನ್ನು ನೋಡಬೇಕಾಗತ್ತೆ.
ಹ್ಞೂ
ಆ ನಂತರ ಅದರ ಸಾಧಕ ಬಾಧಕ ಏನು ಅನ್ನೋದನ್ನು ತೀರ್ಮಾನ ಮಾಡಿ ಒಂದು ನಿರ್ಧಾರಕ್ಕೆ ಬರಬೇಕಾಗತ್ತೆ.
ಅದರ ಜೊತೆಗೆ ಆಯ್ತಪ್ಪ, ನಿಮಗೆ ಪಥಸಂಚಲನಕ್ಕೆ ಪರ್ಮಿಷನ್ ಕೊಡೋದಿಲ್ಲ, ಚಟುವಟಿಕೆಗೆ ಪರ್ಮಿಷನ್ ಕೊಡೋದಿಲ್ಲ, ಅದನ್ನು ಹೇಳುವಾಗ ಈ ಸಂಘಟನೆಯಿಂದ ಅಂಥ ಯಾವ ಕೆಲಸ ನಡೆದಿದೆ ಅನ್ನೋದನ್ನೇ ಉಲ್ಲೇಖ ಮಾಡ್ಬೇಕಲ್ವಾ? ನೀವು ಇಂಥಲ್ಲಿ ಪಥಸಂಚಲನ ಮಾಡಿದ್ರಿ, ಅದಾದ ನಂತರ ಕೋಮು ಗಲಭೆ ಆಗಿದೆ ನೋಡಿ, ಇಂಥ ಪಥಸಂಚಲನದಲ್ಲಿ ಕಾನೂನನ್ನು ಕೈಗೆತ್ಕೊಂಡ್ರು, ಇಂಥ ಅಲ್ಲ ಒಂದೊಂದು ನಿಮಿಷ ಒಂದು ನಿಮಿಷ
ಇಲ್ಲ ಇಲ್ಲ ಒಂದು ನಿಮಿಷ, ಇಲ್ಲ ಅಜಿತ್ ಅವರೇ, ಇಲ್ಲ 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 ಒಂದು ನಿಮಿಷ, ಇಲ್ಲ ಅದಕ್ಕೆ ಅವ್ರು ಉತ್ತರ ಕೊಡೋಕ್ಕಲ್ಲ, ನಾನು ಉತ್ತರ ಕೊಡ್ತೀನಿ ಕಾಂಗ್ರೆಸ್ ಪಾರ್ಟಿಯಿಂದ.
ಓಕೆ ತಾವೇ ಕೊಡಿರಂತೆ, ತಾ ತಮಗೆ ಕೇಳ್ತಾ ಇದ್ದೀನಿ. ಇಂಥಲ್ಲಿ ಪಥಸಂಚಲನ ಮಾಡಿದ್ರು, ಇಂಥ ಘೋ
ಇಲ್ಲ ಇಲ್ಲ ಇಲ್ಲ, ನಾನು ಕೊಡ್ತೀನಿ ನಾನು ಕೊಡ್ತೀನಿ
ಕೇಳಿ,
ಘೋಷಣೆಗಳನ್ನು ಕೂಗಿದ್ದಾರೆ.
ಸರ್. ನಾನು ನಾನು
ಇಲ್ಲ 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 ಒಂದು ನಿಮಿಷ, ನಮ್ಮ
ಒಂದು ನಿಮಿಷ ಇರಿ, ಒಂದು ನಿಮಿಷ ನಟರಾಜ್ ಅವರೇ, ನಟರಾಜ್ ಅವರೇ ನಟರಾಜ್ ಅವರು ಉತ್ತರ ಬೇಕಾಗಿರೋದು ನನಗೆ, ಇಂಥವ್ರಿಂದನೇ ಬೇಕು ಅಂತೇನಿಲ್ಲ, ಉತ್ತರ ಬೇಕಾಗಿರೋದಷ್ಟೇ.
ಶಿವಮೊಗ್ಗದವನು ಶಿವಮೊಗ್ಗದವನು ಆದ್ದರಿಂದ ನನಗೆ ಹಾಂ
ಎಸ್ ರಮೇಶ್ ಬಾಬು ಅವರೇ.
ನೋಡಿ, ನೀವು ಕೇಳ್ತಕ್ಕಂಥ ಎಲ್ಲ ಪ್ರಶ್ನೆಗಳಿಗೆ
ಹಾಂ
ಹ್ಞೂ
ಈ ದೇಶದ ಇತಿಹಾಸ ಆಗಲೇ ಉತ್ತರವನ್ನು ಕೊಟ್ಟಿದೆ.
ಓಕೆ.
ಸ್ವತಂತ್ರ ಪೂರ್ವದಲ್ಲಿ ಎರಡು ಸಲ ಸಂಘ ಪರಿವಾರ ಆರ್ ಎಸ್ ಎಸ್ ಬ್ಯಾನ್ ಆಗಿತ್ತು.
ಹ್ಞೂ ಸ್ವತಂತ್ರ ಪೂರ್ವದಲ್ಲಿ.
ಬ್ರಿಟಿಷ್, ಹೌದು, ಬ್ರಿಟಿಷ್ ಸರ್ಕಾರ ಇದ್ದಾಗ.
ಓಕೆ.
ಬ್ರಿಟಿಷ್ ಸರ್ಕಾರ ನಂತರ ಮೂರು ವರ್ಷ ಬ್ಯಾನ್ ಆಗಿದೆ.
ಹ್ಞೂ ಹ್ಞೂ
ಲಾಠಿ ಇಟ್ಕೊಂಡ್ರು ಅಂತಲ್ಲ ಬ್ಯಾನ್ ಆಗಿದ್ದು.
ಓಕೆ.
ಸಿ, ತಾವೇನೀಗ ಪ್ರಶ್ನೆ ಎತ್ತಿದ್ರೆ ನನ್ನ ಸ್ನೇಹಿತರು ಕುತಂತ್ರ ಅಂತ ಪದ ಬಳಕೆ ಮಾಡಿದ್ರು.
ಹ್ಞೂ
ಆ ಕುತಂತ್ರದ ಕಾರಣಕ್ಕಾಗಿ ನೀವೇನು ಭೂಗತ ಚಟುವಟಿಕೆ ಮಾಡಿದ್ರ ಕಾರಣಕ್ಕೋಸ್ಕರ ನೀವು ಮೂರು ಸಲ ಬ್ಯಾನ್ ಆಗಿದ್ದು.
ಓಕೆ ಓಕೆ ಒಂದು ಒಂದು
ಇಲ್ಲಿ ಒಂದು ನಿಮಿಷ ಒಂದು
ಇದಕ್ಕೆ
ಒಂದು ಒಂದು ಸಣ್ಣ ಕ್ಲಾರಿಫಿಕೇಶನ್
ನಿಮಿಷ ನಾನು ಹೇಳ್ತೀನಿ.
ಅಲ್ಲಲ್ಲ ಅಜಿತ್
ಭೂಗತ
ಒಂದು
ಅಲ್ಲ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ
ಚಟುವಟಿಕೆ
ಅಲ್ಲಲ್ಲ
ಒಂದು ಸಣ್ಣ ಕ್ಲಾರಿಫಿಕೇಶನ್ ತಗೊಂಡ್ಬಿಡ್ತೀನಿ. ಬ್ರಿಟಿಷರಿಂದ ಬ್ಯಾನ್ ಆಗಿದ್ರು ಅನ್ನುವಂಥದ್ದು ಮತ್ತು ಎಮರ್ಜೆನ್ಸಿ ಟೈಮ್ನಲ್ಲಿ ಭಾರತದಲ್ಲೇ ಸರ್ಕಾರದಿಂದ ಬ್ಯಾನ್ ಆಗಿದ್ರು ಅನ್ನುವಂಥದ್ದು ಯಾವುದೇ ಸಂಘಟನೆಗೆ ಹೆಮ್ಮೆ ಪಡುವಂಥ ವಿಷಯ ಅಂತ ನಾನು ಭಾವಿಸ್ತೀನಿ.
ಹಾಂ ಇಲ್ಲ, no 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 ಅದಕ್ಕೆ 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 ನಾನು ಹೇಳ್ತೀನಿ.
ಇನ್ನು ಎರಡು ಬ್ಯಾನ್ಗಳು ಏನಿದಾವಲ್ಲ ಅದಕ್ಕೆ R S S answerable, ಅದಕ್ಕೆ ಆರ್ ಎಸ್ ಎಸ್ ಆನ್ಸರೇಬಲ್. ಬ್ರಿಟಿಷರು ಬ್ಯಾನ್ ಮಾಡಿದ್ರು R S ಎಸ್ನ ಅನ್ನೋದಾದರೆ ಅದು ಒಂದು ಸಂಘಟನೆ ಹೆಮ್ಮೆ ಪಡುವಂಥದ್ದು.
No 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 ತಾವು ತಾವು ಎತ್ತಿದ್ದ ತಾವು ಎತ್ತಿದಂಥ ಪ್ರಶ್ನೆಗೆ ನನ್ಗೆ ಖುಷಿ ಇದೆ.
ಎಸ್, ಓಕೆ, ಹ್ಞೂ,
ಯಾಕೆಂದರೆ ತಮ್ಮ ಪ್ರಶ್ನೆಗೆ ಸಮರ್ಥವಾದ ಉತ್ತರ ಕೊಡೋದಕ್ಕೆ ನಂಗೆ ಅವಕಾಶ ಸಿಕ್ತು.
ಎಸ್ ಎಸ್ ಎಸ್, ಹ್ಞೂ
ಎರಡು ಸಲ ಬ್ರಿಟಿಷ್ ಸರ್ಕಾರದಲ್ಲಿ ಆರ್ ಎಸ್ ಎಸ್ ಬ್ಯಾನ್ ಆಗಿದ್ದಕ್ಕೆ ಕಾರಣನೇ ಕೋಮು ಸಂಘಟನೆಗೆ ನೀವು ಪ್ರಯೋಜನ ಮಾಡ್ತಿದ್ದೀರಾ.
ಹ್ಞೂ ಓಕೆ ಓಕೆ
ಭಾವನಾತ್ಮಕ ವಿಷಯದ ಮೇಲೆ
ಅಂದ್ರೆ ಬ್ರಿಟಿಷರಿಗೆ ಅನುಕೂಲ ಮಾಡಬೇಕಾಗಿತ್ತು,
ಅಲ್ಲಲ್ಲ ಅಜಯ್ ನೋಡಿ,
ಒಂದು ನಿಮಿಷ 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 ಅವ್ರ ಉತ್ತರ ಮುಗಿಸ್ಲಿ ಪ್ಲೀಸ್.
ಬ್ರಿಟಿಷರಿಗೆ ಪೂರಕವಾದ ವಾತಾವರಣ ಅಲ್ಲ, ಬ್ರಿಟಿಷರಿಗೆ ಪೂರಕವಾದ ಮಾಡ್ಬೇಕಾ ಅಜಿತ್ರ?
ಅವ್ರ ಅವ್ರ ಉತ್ತರ ಉತ್ತರ ಮುಗಿಸಿ.
ಪೂರಕವಾಗಿ ಕೊಡ್ಬೇಕಾ?
ಎಸ್ ಎಸ್
ಬ್ರಿಟಿಷರಿಗೆ
ಅವ್ರಿಗೆ
ರಮೇಶ್ ಬಾಬು
ಪೂರ್ವಕವಾಗಿ ಮಾಡ್ಬೇಕಾ
ವಿರುದ್ಧ ಕೆಲಸ ಮಾಡ್ಬೇಕಾ?
ಒಂದೇ ಒಂದೇ ನಿಮಿಷ, ವಿಕಾಸ್ ಪುತ್ತೂರು ಒಂದು ನಿಮಿಷ,
ಹಾಗಾದ್ರೆ?
ಅಲ್ಲ, ಹೆಂಗಿರ್ತದೆ ಅಂತ ಇದು.
ಸುಧಾಕರ್ ಒಂದೇ ನಿಮಿಷ. Yes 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 okay okay
ಅದು ನೋಡಿ, ಅವ್ರ ಮನಸ್ಥಿತಿ ಹಂಗೆ ಇದೆ ಅಂತ ಹಾಳಾಗಿ.
ನಿಮ್ ನಿಮ್ಮಿಂದ ನನ್ನ ಮನಸ್ಥಿತಿ ಸರ್ಟಿಫಿಕೇಟ್ ತಗೋಬೇಕಾ?
ಬ್ರಿಟಿಷರ್ ಬ್ರಿಟಿಷರ್ ಬ್ಯಾನ್ ಮಾಡಿದ್ರು. ಓಕೆ
ಇಲ್ಲ,
ಅಲ್ಲ, ನೀವು ಅಲ್ಲ,
ಆಯ್ತು,
ನಿಮ್ಗೆ ಅವಕಾಶ ಸಿಕ್ಕಾಗ
ನೀವು
ಒಂದೇ ನಿಮಿಷ ಒಂದೇ ನಿಮಿಷ
ಮಾತಾಡಿ,
ಸರ್ಟಿಫಿಕೇಟ್ ಬೇಡ,
ಸರ್
ನಿಮ್ಗೆ
ಹಾಗಾದ್ರೆ ಬ್ರಿಟಿಷ್ ಪರವಾಗಿ
ಸರ್
ಅವಕಾಶ ಸಿಕ್ಕ ತಗೊಳ್ಳಿ.
ಕೆಲಸ ಮಾಡ್ಬೇಕಿತ್ತಾ?
ಸರ್ ಒಂದೇ ನಿಮಿಷ
ನಿಮ್ಮ
ಬ್ರಿಟಿಷರ್
ಒಂದೇ ನಿಮಿಷ ಒಂದೇ ನಿಮಿಷ.
ನಿಮ್ಮ ಮನಸ್ಥಿತಿ
ಸಮರ್ಥನೆ ಮಾಡ್ತಾ ಇದ್ದೀರಿ.
ಹ್ಞೂ ಹ್ಞೂ ಓಕೆ Okay ಹ್ಞೂ
ನಿಮ್ ಬ್ರಿಟಿಷರ್ ಸಮರ್ಥನೆ ಮಾಡ್ಬೇಕಿತ್ತ? R S S support ಮಾಡ್ಬೇಕಿತ್ತ ಬ್ರಿಟಿಷರ್ಗ?
ನೋಡಿ, ಅವ್ರಿಗೆ ಮಾತಾಡ್ಬೇಕಾದ್ರೆ
ಬ್ರಿಟಿಷರು ಬ್ಯಾನ್ ಮಾಡಿದ್ದು ಕೋಮು ಸಂಘರ್ಷ
ಅಲ್ಲ
ಇಲ್ಲ ಒಂದು ನಿಮಿಷ, ಅವ್ರು ಸುಮ್ಮನೆ ಕೂರಕ್ಕೆ ಹೇಳಿ.
ಆಗ್ತಿದ್ದಾರೆ.
ಅಲ್ಲ, ನೀವು
ಒಂದು ಒಂದೇ ನಿಮಿಷ ಸುಧಾಕರ್
ಅವ್ರು ಮಾತಾಡ್ಬೇಕಾದ್ರೆ ನಾನು ಸುಮ್ಮನೆ
ನಿಮ್ಮ ಮಧ್ಯೆ ಅಲ್ಲ ಏನೋ
ಸುಧಾಕರ್ ಒಂದೇ ಒಂದೇ ನಿಮಿಷ.
ಕೂತಿದ್ದೀನಿ, ಅವ್ರು
ಮಾತಾಡಿದ್ರೆ ಏನೋ
ನಾನು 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 ನಿಮಗೆ
ಮಾತಾಡ್ಬೇಕಾದ್ರೆ
ಮಾತಾಡಿದ್ರೆ
ಸಮಯ ಕೊಡ್ತೀನಿ, ನಾನು ನಿಮ್ಗೆ ಸಮಯ
ಏನೇನೋ ಮಾತಾಡಿದ್ರೆ ಸುಮ್ಮನೆ ಇರ್ಲಿಕ್ಕಾಗತ್ತ?
ಅಲ್ಲ ಏನೋ ಮಾತಾಡಿದ್ರೆ ಕೇಳ್ಬೇಕಲ್ಲ.
ಕೊಡ್ತೀನಿ, ಪ್ಲೀಸ್. ನಾನು ನಿಮಗೆ ಸಮಯ ಕೊಡ್ತೀನಿ ಸಮಯ ಕೊಡ್ತೀನಿ. ಎಸ್
ಯಾಕೆ ಮಧ್ಯದಲ್ಲಿ ಬಂದು ಎಲ್ಲ ಡಿಸ್ಟರ್ಬ್ ಮಾಡ್ತಾರೆ ಇವರು?
ಈ ದೇಶದಲ್ಲಿ ಸಂಘ ಪರಿವಾರ ದೇಶದಲ್ಲಿ ಐವತ್ತು ಸಂಘಟನೆಗಳು ಕೆಲಸ ಮಾಡ್ತಾ ಇದ್ದಾರೆ. ಯಾರು ಯಾವ ಯಾವ ವೇಷ ಹಾಕೊಂಬರ್ತಾರೆ ನನಗೆ ಚೆನ್ನಾಗಿ ಗೊತ್ತಿದೆ. ಅಷ್ಟು ಜನಕ್ಕೆ ನಾನು ಉತ್ತರ ಕೊಡೋಕೆ ಸಮರ್ಥ ಇದ್ದೀನಿ.
ಓಕೆ ಹ್ಞೂ
ತಾವೇನು ಪ್ರಶ್ನೆ ಎತ್ತಿದ್ರಿ, ಎರಡು ಸಲ ಇತಿಹಾಸ ಇದೆ.
ಹ್ಞೂ
ಬ್ರಿಟಿಷ್ ಏನಕ್ಕೆ ಇವನ್ನ ನಿಷೇಧ ಮಾಡಿದ್ದು ಎರಡು ಸಲ?
ಹ್ಞೂ ಓಕೆ ಹ್ಞೂ
ಅವ್ರು ಹೇಳ್ಬೇಕಲ್ಲ ಉತ್ತರ. ಅದು ಒಂದು ಕಡೆ. ಎರಡನೇದು, ಸ್ವತಂತ್ರ ನಂತರ ತಾವೇನು ಕೇಳ್ತಾ ಇದ್ದೀರಾ, ಯಾವ ಆರೋಪದ ಮೇಲೆ ನಲವತ್ತೆಂಟು ನಲವತ್ತೊಂಬತ್ತರಲ್ಲಿ ನಿಷೇಧಕ್ಕೊಳಗಾಗಿದ್ದು? ಕೊಲೆ ಕೊಲೆ ಆರೋಪದ ಮೇಲೆ.
ಗಾಂಧಿ ಹತ್ಯೆ.
ನೋ ನೋ
ಏ ನೋಡಿ
ಹ್ಞೂ ರೀ,
ನೋ
ಇವ್ರೆ,
ಅಲ್ರಿ,
ಕೊಲೆ ಆರೋಪದ ಮೇಲೆ.
ಒಂದ್ ನಿಮಿಷ ಅಜಿತ್ರೆ,
ಆಯ್ತು ಆಯ್ತು.
ಹಾ,
ಕೊಲೆ ಆರೋಪದ ಮೇಲೆ ನಿಷೇಧಿತಗೊಂಡಿತು, ಆರೋಪ ಸಾಬೀತಾಗ್ಬೇಕಲ್ಲ.
ನೋಡಿ
ನೋ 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 ಆರೋಪ ಸಾಬೀತಾಗ್ಲಿಲ್ಲ.
ಹಾ,
ಮತ್ತೆ ಅರ್ಜಿ ಹಾಕಿ ಕೊಟ್ರೆ ಕೇಂದ್ರ ಸರ್ಕಾರಕ್ಕೆ ನಮ್ಮನ್ನ ನಾವು ರಾಜಕೀಯ ಸಂಘಟನೆಗೆ ಬರೋದಿಲ್ಲ, ನಮ್ಗೆ ಅವಕಾಶ.
ಪಂಡಿತ್ ಜವಾಹರ್ಲಾಲ್ ನೆಹರು ಅವರಿಗೆ ಸರ್ದಾರ್ ವಲ್ಲಭಾಯಿ ಪಟೇಲರು ಗಾಂಧಿ ಹತ್ಯೆಯಲ್ಲಿ ಆರ್ ಎಸ್ ಎಸ್ನ ಕೈವಾಡ ಕಾಣಿಸ್ತಾ ಇಲ್ಲ ಅಂತ ಪತ್ರ ಬರೆದಿತ್ತು ಸುಳ್ಳ?
ದಯಮಾಡಿ ಕ್ಷಮೆ ಇರಲಿ, ನಾನು ನಿಮ್ಮಲ್ಲೇ ಚರ್ಚೆ ಮಾಡಿದ್ದೇನೆ.
ಓಕೆ ಹ್ಞೂ
ಇದು ಎನ್ಕ್ವೈರಿ ಆದ ನಾಥೂರಾಮ್ ಗೋಡ್ಸೆ ಎನ್ಕ್ವೈರಿ ಆದಮೇಲೆ ಜಸ್ಟಿಸ್ ಕರ್ಪೂರ್ ಕಮಿಷನ್ ಅಪಾಯಿಂಟ್ ಆಯ್ತಲ್ಲ, ಆ ರಿಪೋರ್ಟ್ ತೆಗೆದಿಟ್ಕೊಳ್ಳಿ
ಹ್ಞೂ ಓಕೆ ಆಯಿತು. ಹಾಂ ಹಾಂ ಒಂದು ನಿಮಿಷ
ತೆಗೀರಿ ರಿಪೋರ್ಟ್. ಒಂದ್ ನಿಮಿಷ
ಸಾರ್ವಜನಿಕವಾಗಿ,
ಒಂದು ನಿಮಿಷ ಒಂದು ನಿಮಿಷ.
ಅಜಿತ್ ಅವರೇ, ನೋಡಿ
ಹಾಂ
ಗೊತ್ತಾಯ್ತಲ್ಲ
ಇವ್ರದ್ದು ಇವರು
ಓಕೆ ಓಕೆ ಹಾಂ ಓಕೆ
ಯಾರ್ಯಾರು ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ ಅಂತೇಳಿ. ಇತಿಹಾಸ ಇದೆ,
ಕಪೂರ್ ಕಮಿಷನ್ ರಿಪೋರ್ಟ್ನ
ಒಂದು ನಿಮಿಷ
ಇತಿಹಾ ಇತಿಹಾಸ ಇದೆ ನೋಡಿ.
ಸರ್,
ಅವ್ರು
ಒಂದ್ ನಿಮಿಷ ಒಂದ್ ನಿಮಿಷ
ಒಂದೊಂದು ನಿಮಿಷ. ವಿಕ
ಮಾತಾಡ್ಬೇಕಾದ್ರೆ ನಾನು ಮಾತಾಡಿಲ್ಲ,
ಅಲ್ಲಲ್ಲ ಇವ್ರು
ವಿಕಾಸ್, ನಾನು ಆನ್ಸರ್ ನಾನು ನಾನು
ಅವ್ರು ಮಾತಾಡ್ಬೇಕಾದ್ರೆ ನಾನು
ಅಲ್ಲ,
ನಿಮ್ಗೆ ಸಾಕಷ್ಟು ಸಮಯ ಕೊಡ್ತೀನಿ, ಸಾಕಷ್ಟು ಸಮಯ ಕೊಡ್ತೀನಿ.
ಮಾತಾಡಿಲ್ಲ, ದಯಮಾಡಿ.
ಎಸ್
ಅದಾದ ತಾವು ಹೇಳಿದ್ರಿ ಒಂದು, ಅದು ಕೊಲೆ ಆರೋಪದ ನಾನು ಆರೋಪ ಅಂತ ಪದ ಬಳಸಿದ್ದೀನಿ.
ಓಕೆ
ಕೊಲೆನಲ್ಲಿ ದೋಷಿಗಳು ಅಂತ ಹೇಳಿಲ್ಲ, ಕೊಲೆ ಆರೋಪದ ಮೇಲೆ ಸಂಘಟನೆ ಬ್ಯಾನ್ ಆಯಿತು ಅಂತೇಳಿ.
ಹ್ಞೂ ಓಕೆ ಓಕೆ ಹ್ಞೂ ಹ್ಞೂ
ಮತ್ತೆ ಶಾಂತಿ ಸುವ್ಯವಸ್ಥೆ ಆವತ್ತಾದಂಥ ಕೋಮು ಗಲಭೆಗೆ ಆರ್ ಎಸ್ ಎಸ್ ಕಾರಣ ಅನ್ನೋ ಕಾರಣಕ್ಕೆ ಮತ್ತೆ ಗಾಂಧೀಜಿಯವರ ಕೊಲೆ ಆರೋಪದ ಮೇಲೆ ಅದು ಬ್ಯಾನ್ ಆದಂಥದ್ದು ಅದಾಯಿತು.
ಓಕೆ ಹ್ಞೂ
ಎರಡನೇ ಸಲ ತಾವು ಎಮರ್ಜೆನ್ಸಿ ತುರ್ತು ಪರಿಸ್ಥಿತಿ ಅಂತ ಹೇಳಿದ್ರಿ, ಅದನ್ನೇ ನಾನು ಒಂದು ಪದ ಬಳಕೆ ಮಾಡಿದ್ದು, ಭೂಗತ ಚಟುವಟಿಕೆ.
ಹ್ಞೂ
ಅವತ್ತು ನೀವು ಸ್ವಾತಂತ್ರ್ಯ,
ಇಲ್ಲಿ ಒಂದು ಒಂದು ಪಾಯಿಂಟ್ ಇದೆ.
ತುರ್ತು
ಇಡೀ
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ
ಪರಿಸ್ಥಿತಿ ಭೂಗತ ಇಡೀ ಇವರು
ಸಸ್ಪೆನ್ಷನ್ ಮಾಡಿ
ಒಂದು ನಿಮಿಷ
ಸೇರಿ ರಮೇಶ್ ಬಾಬು
ಇಟ್ಟಾಗ, ಸಂವಿಧಾನ
ಸರ್.
ಕುಟುಂಬನೂ ಸೇರಿ ಎಲ್ಲರೂ ಎಲ್ಲರೂ ಭೂಗತನ
ದೇಶದಲ್ಲಿ ಜಾರಿಯಲ್ಲಿ ಇಲ್ಲದೆ ಇರುವಾಗ ಎಲ್ಲರೂ ಭೂಗ ಭೂಗತ
ಹೌದೌದು,
ಭೂಗತ ಮಾಡ್ಲೇಬೇಕಲ್ಲ.
ಚಟುವಟಿಕೆ ಮಾಡಿದ್ದಕ್ಕೆ
ನಾನು
ಅಜಿತ್, ನೀವು ಜಸ್ಟಿಫೈ
ಇತಿಹಾಸದಲ್ಲಿ ಸಂವಿಧಾನ
ಸೆಂಟೆನ್ಸ್ ಮುಗಿಸ್ಲಿ, ಅವ್ರ ಸೆಂಟೆನ್ಸ್ ಮುಗಿಸ್ಲಿ
ನೀವು ಜಸ್ಟಿಫೈ ಮಾಡಿ.
ಉಳಿದಿರುವಂತದ್ದು.
ಸರ್, ಅವ್ರ
ರಮೇಶ್ ಬಾಬು ಅವರೇ,
ಭೂಗತ ಒಂದು ಪಾಯಿಂಟ್ ಒಂದು
ನೋ ಸೆಂಟೆನ್ಸ್ ಮುಗಿಸ್ಲಿ. ಹೌದ್ರಿ, ಅಲ್ರಿ,
ಸಾವಿರದ ಒಂಬೈನೂರ
ಒಂದು ಪಾಯಿಂಟ್ ಒಂದು
ಒಂದ್ ನಿಮಿಷ.
ಎಪ್ಪತ್ತೈದರಲ್ಲಿ ಭೂಗತ
ಲಕ್ಷ ಮೀಸಾ ಕಾಯ್ದೆ
ಸುಧಾಕರ್ ವಿಕಾಸ್ ಸುಧಾಕರ್ ವಿಕಾಸ್ ಅಲ್ರಿ ಅಲ್ರಿ ಎಮರ್ಜೆನ್ಸಿ ಟೈಮ್ನಲ್ಲಿ ಎಮರ್ಜೆನ್ಸಿ ಟೈಮ್ನಲ್ಲಿ ಆರ್ ಎಸ್ ಎಸ್ ಭೂಗತ ಚಟುವಟಿಕೆ
ಚಟುವಟಿಕೆ ಮಾಡಿದ್ರಿಂದ ಸಂವಿಧಾನ ಉಳಿದಿದ್ದು ತಿಳ್ಕೊಳ್ಬೇಕು ರಮೇಶ್ ಬಾಬು ಅವರು.
ಅಜಿತ್
ನಡೆಸ್ತು ಅಂತ ಹೇಳೋದಕ್ಕೆ ನಿಮ್ಗೆ ಏನಾರು ಅಪಮಾನ ಅನ್ಸುತ್ತಾ?
ಇಲ್ಲ ಇಲ್ಲ ಇಲ್ಲ, ಖಂಡಿತ
ಅದು ನಮಗೆ ಹೆಮ್ಮೆ ಇದೆ.
ಹಾ,
ಇಲ್ಲ, ಹೆಮ್ಮೆ ಇದೆ.
ಕಾಂಗ್ರೆಸ್ ಈ ದೇಶದ ಸಂವಿಧಾನವನ್ನು,
ಹಂಗಿದ್ರೆ ಅವ್ರು ಹೇಳಿ ಬಿಡಿ, ಅದನ್ನ ಹೇಳಿ ಬಿಡಿ ಅವರು.
ಅಲ್ಲ, ಈ ಆರ್ ಎಸ್ ಎಸ್ ಅಲ್ಲ, ಯಾವುದೇ ಸಂಘಟನೆ
ಕಾಂಗ್ರೆಸ್
ಹೇಳ್ತಾರೆ ಹೇಳ್ತಾರೆ
ಬರೋಗಿರ್ಲಿವಲ್ಲ ಅವತ್ತು. A B S corpus A B S
S,
ಅದಕ್ಕಿಂತ ಹೆಚ್ಚಾಗಿ ನೋಡಿ,
corpus ಹಾಕುವ ಹಾಕುವಾಗಿಲ್ಲ ಅಂತಿತ್ತಲ್ಲ, ಎ ಬಿ ಎಸ್
ಬಾಬಾ ಸಾಹೇಬರ
ನಾನಿನ್ನ ಮುಗಿಸಿಲ್ಲ ಇಲ್ಲಿ,
ಕಾರ್ಪಸ್ ಹಾಕು.
ಸಂವಿಧಾನವನ್ನು
ಬಂದೆ ಬಂದೆ, ಒಂದೇ ಸೆಂಟೆನ್ಸ್ ಇವ್ರದ್ದು ಕೇಳ, ಒಂದು ಸೆಂಟೆನ್ಸ್ ಇವ್ರದ್ದು ಕೇಳಿಸ್ಕೊಂಡು ನಾನು ನಿಮಗೆ ಬರ್ತೀನಿ ವಾಪಸ್.
ನಾನಿನ್ನ ಮುಗಿಸಿಲ್ಲ, ಇಲ್ಲ ನಾನು ಮುಗಿಸಿಲ್ಲ.
ಎಸ್
ಈ ವರ್ಷದ ಶಾಂತಿ ಪ್ರಶಸ್ತಿ ಪಡ್ಕೊಂಡಿರೋ ಮಾರಿಯಾ ಮಚಾಡೋ ಭೂಗತರಾಗಿದ್ದಾರೆ ಕಳೆದ ಹದಿನೈದು ತಿಂಗಳಿಂದ, ವೆನೆಜುಲಾನ ಆ ಹೋರಾಟಗಾರ್ತಿ.
ಎಸ್
ಆಮೇಲೆ ತುರ್ತು ಪರಿಸ್ಥಿತಿಯ ಹೀರೋ ಯಾರು? ಜಾರ್ಜ್ ಫರ್ನಾಂಡಿಸ್. ಒಂಬತ್ತು ತಿಂಗಳು ಭೂಗತರಾಗಿದ್ರು. ಆಮೇಲೆ ಅವ್ರನ್ನ ಹಿಡಿದ್ಬಿಟ್ಟು ಬರೋಡಾ ಬಾಂಬ್ ಪ್ರಕರಣದಲ್ಲಿ ಅವ್ರನ್ನ ಜೈಲ್ಗೆ ಹಾಕಿದ್ರು.
ಬಾ ಭಾರತ್
ಕೈ ಕಾಲು ತೊಟ್ಕೊಂಡ್ಬಿಟ್ಟು ಜೈಲಲ್ಲಿ ಇದ್ಕೊಂಡ್ಬಿಟ್ಟು ನಾಲ್ಕು ಲಕ್ಷ ಎಪ್ಪತ್ತು ಸಾವಿರ ಮತಗಳ ಅಂತರದಿಂದ ಅವರು ಬಿಹಾರದಿಂದ ಗೆದ್ದು ಬಂದರು.
ಎಸ್ ಎಸ್ ನೋಡಿ ರಮೇಶ್ ಬಾಬು ಅವರು.
ಇಡೀ ನಮ್ಮ ತುರ್ತು ಪರಿಸ್ಥಿತಿ ಹೋರಾಟದ ಹೀರೋ ಜಾರ್ಜ್ ಫರ್ನಾಂಡಿಸ್. ಇದು ಭೂಗತ ಅಂತಂದ್ರೆ ಯಾವ ದೇಶಕ್ಕಾಗಿ ಭೂಗತ ಅನ್ನೋದು ಕೂಡ ಇಂಪಾರ್ಟೆಂಟ್.
ಎಸ್,
ರಾಜಕೀಯ ಕಾರಣಕ್ಕಾಗಿ ಭೂಗತ ಚಟುವಟಿಕೆಗಳು, ಅದ್ರ ಬಗ್ಗೆ ನಾನು ಚರ್ಚೆಗೆ ಹೋಗಲ್ಲ, ಡಿಬೇಟ್ ಆಗೋದು ಬೇಡ. ಅದು ಎರಡನೇ ಸಲ ಸಂಘ ಪರಿವಾರ ಬ್ಯಾನ್ ಆದಂಥದ್ದು. ಮೂರನೇದು ರಾಮ ಜನ್ಮಭೂಮಿ ಇಶ್ಯೂದಲ್ಲಿ ನೈನ್ಟೀನ್ ನೈಂಟಿ ಸುಪ್ರೀಂ ಕೋರ್ಟಲ್ಲಿ ಅಫಿಡವಿಟ್ ಕೊಟ್ಟು ಅದನ್ನು ಉಲ್ಲಂಘನೆ ಮಾಡಿ ಬಾಬ್ರಿ ಮಸೀದಿ ಧ್ವಂಸ ಮಾಡಿದಂಥ ಪ್ರಕರಣದಲ್ಲಿ ಮತ್ತೆ R S S ban ಆಯಿತು.
okay ಹ್ಞೂ
ಮೂರು ಸಂದರ್ಭಗಳಲ್ಲಿ, ಅಂದರೆ ಸ್ವಾತಂತ್ರ್ಯ ನಂತರ ನಲವತ್ತೆಂಟು ನಲವತ್ತೊಂಬತ್ತು, ಎಪ್ಪತ್ತು ನೈನ್ಟೀನ್ ಸೆವೆಂಟಿ ಫೈವ್ ಮತ್ತು ನೈನ್ಟೀನ್ ನೈಂಟಿ, ಮೂರು ಸಂದರ್ಭಗಳಲ್ಲಿ ಸಂಘ ಪ R S S ban ninety two
Ninety two ninety two ninety two.
ಹ್ಞೂ
R S S ban ಆಗಿರ್ತಕ್ಕಂಥದ್ದು ಲಾಠಿ ಇಟ್ಕೊಂಡ್ರು ಅಂತ ಅಲ್ಲ, ನೀವು ಶಾಂತಿ ಸುವ್ಯವಸ್ಥೆಗೆ ಭಂಗ ತಂದಿದ್ದೀರಾ,
ಹ್ಞೂ ಓಕೆ ಓಕೆ
ಅಜಿತ್, ಇದಕ್ಕೆಲ್ಲ ಈಗ
ಸಮಾಜದ ಮಧ್ಯದಲ್ಲಿ ನೀವು ಬೆಂಕಿ ಹಚ್ಚಿದ್ದೀರಾ, ಈ ಆರೋಪಗಳಿಗೆ. ಮತ್ತು ಇನ್ನೊಂದು ವಿಶೇಷ ಇದೆ ಇಲ್ಲಿ, ಮೂರು ಸಂದರ್ಭಗಳಲ್ಲಿ ಮತ್ತೆ ಈ ಆರ್ ಎಸ್ ಎಸ್ ಸಂಘಟನೆ ಬ್ಯಾನ್ ಆಯ್ತಲ್ಲ, ಅದನ್ನ ವಾಪಸ್ ಪಡ್ಕೊಂಡಿರ್ತಕ್ಕಂಥದ್ದು ಇವರ ಮನವಿ ಮೇಲೆ ಕಾಂಗ್ರೆಸ್ ಸರ್ಕಾರಗಳೇ, ಅದೇನು ಬಿ ಜೆ ಪಿ ಸರ್ಕಾರ ಅಲ್ಲ.
ಹ್ಞೂ ಹ್ಞೂ ಓಕೆ ಹ್ಞೂ
ನಾನು ಹೇಳ್ತಾ ಇರ್ತಕ್ಕಂಥದ್ದು ಇವೇನು ಇಂಟರ್ಪ್ರಿಟೇಷನ್ ಆಗ್ತಾ ಇದೆ. ನನ್ನ ಸ್ನೇಹಿತರು ಹೇಳಿದ್ರು ಹೈಕೋ ಧಾರವಾಡ ಹೈಕೋರ್ಟಲ್ಲಿ ಆಡ ಆದೇಶ ಆಗ್ಬಿಟ್ಟಿದೆ. ಧಾರವಾಡ ಹೈಕೋರ್ಟ್ ಇಂಟರ್ಪ್ರಿಟೇಷನ್ನೇ, being advocate I am very particularly telling, ಇದು ಏನು ಇವತ್ತು ಕೋರ್ಟ್ ಆದೇಶ ಬಂದಿದೆ ಅದನ್ನು ನಾನು ಪ್ರಶ್ನೆ ಮಾಡ್ತಾ ಇಲ್ಲ.
ಹ್ಞೂ ಹ್ಞೂ
ಕೋರ್ಟ್ ಕೊಟ್ಟಿರ್ತಕ್ಕಂಥ ಮಧ್ಯಂತರ ಆದೇಶ ನಿಮ್ಮ ಮೂಲಭೂತ ಹಕ್ಕಿಗೆ ಇದಕ್ಕೆ ಏನು ಸೆಕ್ಷನ್ ತರ್ಟಿ ಒನ್ ಏನಿದೆ ಪೊಲೀಸ್ ಆ್ಯಕ್ಟು, ಅದಕ್ಕೂ ಅದಕ್ಕೂ ಹೊಂದಾಣಿಕೆ ಆಗ್ತಾ ಇಲ್ಲ.
ಓಕೆ
ಅಂದರೆ ಮೂಲಭೂತ ಹಕ್ಕಿಗೆ ಚ್ಯುತಿ ಬರುತ್ತೆ ಅನ್ನೋ ಕಾರಣಕ್ಕೆ ಅದನ್ನು ತಡೆ ಕೊಟ್ಟಿರ್ತಕ್ಕಂಥದ್ದು.
ಕೊಟ್ಟಿದ್ದಾರೆ. ಹ್ಞೂ ಅದಕ್ಕೆ ನೀವು ಇಲ್ಲಿ ವಾದ ಮಂಡನೆ ಮಾಡ್ತೀರಿ.
ನಾನು ಅದನ್ನೇ ನಾನು ಅದನ್ನೇ ಹೇಳಿದ್ದು.
ಹ್ಞೂ
ಕರ್ನಾಟಕದಲ್ಲಿ ಆ ಕಾಯ್ದೆ ಬಂದಿದ್ದು ಸಾವಿರದ ಒಂಬೈನೂರ ಅರವತ್ತ ಮೂರು, ಅರವತ್ತ್ಮೂರರಿಂದ ಇಲ್ಲಿವರೆಗೆ ಅನೇಕ ಪ್ರಕರಣಗಳಲ್ಲಿ ಕರ್ನಾಟಕ ಹೈಕೋರ್ಟು ಅದು ಯಾವುದೇ ಮೂಲಭೂತ ಹಕ್ಕಿಗೆ ಧಕ್ಕೆ ಆಗಲ್ಲ ಅಂತೇಳಿ ಜಜ್ಮೆಂಟ್ ಕೊಟ್ಟಿದ್ದಾರೆ ಇನ್ ಸೆವೆರಲ್ ಜಜ್ಮೆಂಟ್ಸ್.
ಹ್ಞೂ ಓಕೆ
ಅದ್ರ ಜೊತೆಗೆ ಭಾಳ ಇಂಟ್ರೆಸ್ಟಿಂಗ್ ಅಂದರೆ, ಕರ್ನಾಟಕದಲ್ಲೇ ನೀವು ಬಿ ಜೆ ಪಿ ಸರ್ಕಾರ ಇತ್ತಲ್ಲ, ನೀವ್ಯಾಕೆ ಮತ್ತೆ ಅವತ್ತು ಸೆಕ್ಷನ್ ಬ್ಯಾನ್ ಮಾಡಲಿಲ್ಲ?
ಅಲ್ಲ ರೀ
ಯಾರು ಕ್ವಶನ್ ಮಾಡ್ಕೊಂಡು ಹೋಗ್ಬೋದಾಗಿತ್ತು.
ಆ ಅದು ಅದನ್ನೇ.
ಅಜಿತ್ ನೋಡಿ, ನಾನು
ಹಾಂ
ಸೊ ಹಾಗಾಗಿ
ಇದಕ್ಕೆ ಉತ್ತರ ಕೊಡ್ತೀನಲ್ಲ, ಇದು ಕನ್ಫ್ಯೂಷನ್
ಹಾಂ
ಇವರು, ನಾನು ಅದೇ ಅದೇ ಕಾರಣ ಕೇಳಿದ್ದು,
ಮಾಡುವಂತ ವ್ಯವಸ್ಥೆ ಬೇಡ.
okay
ಅವರ ರಾಜಕೀಯ ಹೇಳಿಕೆಗಳು ಏನು ಬರ್ತಾ ಇದೆ ಬಿ ಜೆ ಪಿ ನಾಯಕರದು, ಇನ್ಕ್ಲೂಡಿಂಗ್ ಈಶ್ವರಪ್ಪ,
ಈ
ಹ್ಞೂ
ನಿಮ್ಮ ಮೂಗಿನ ನೇರಕ್ಕೆ ಮಾತಾಡಬೇಡಿ, ಇದು ಲೀಗಲ್ ಬ್ಯಾಟಲ್. ಸೊ ಅದು ಸರಿ ಅಂತ ಬರುತ್ತೋ ತಪ್ಪು ಅಂತ ಬರುತ್ತೋ, ಈಗ ಒಂದು ಸಿಂಗಲ್ ಬೆಂಚ್ ಆರ್ಡರ್ ಕೊಟ್ಟಿದೆ, ಅಪೀಲಬಲ್ ಆರ್ಡ್ರು. ಇವತ್ತು ಮುಖ್ಯಮಂತ್ರಿಗಳು ಮತ್ತು ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ ಅದ್ರ ಮೇಲೆ ನಾವು ಅಪೀಲ್ ಹೋಗ್ತೀವಿ ಅಂತ.
okay yes
so ಹಾಗಾಗಿ again it has to come. ಅದಾದ್ಮೇಲೆ ಸುಪ್ರೀಂ ಕೋರ್ಟ್ವರೆಗೂ ಹೋಗ್ಬೋದು. It is a legal battle. But as on today ಇವತ್ತೇನು ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು, it is not on R S S.
but but
Police Act section thirty one and fundamental fundamental right.
sir sir don't ಅಲ್ಲ, ನೀವು ಅದನ್ನ ರಕ್ಷಣಾ ಕವಚವನ್ನಾಗಿ ತಗೊಳ್ಬೇಡಿ.
sir ನೋಡಿ, ಅಲ್ಲ ಅಜಿತ್, ಅಜಿತ್
ನಾವು ರಕ್ಷಣಾ ಕವಚ ಅಲ್ಲ ಸರ್.
ನೀವು ಹೆಮ್ಮೆಯಿಂದ ಹೇಳಿ ಸರ್, ಹೌದ್ರಿ ಆರ್ ಎಸ್ ಎಸ್ ಅನ್ನ ಚಟುವಟಿಕೆಗಳನ್ನ
ಸರ್
ಅವರಿಗೆ ಅವ್ರಿಗೆ ಆಗಲ್ಲ ಸರ್, ಅದು ಆಗಲ್ಲ,
ನಿರ್ಬಂಧಿಸ್ತೀವಿ ಅಂತ ಹೆಮ್ಮೆಯಿಂದ ಹೇಳಿ.
ಸರ್ ಆರ್ ಇಲ್ಲ ಒಂದು ನಿಮಿಷ
ಅದು ಅವ್ರ ಕೈಲಿ ಮಾಡ್ಲಿಕ್ಕೆ
ನಾಟ್ ನಾವು ಆರ್ ಎಸ್ ಎಸ್ ಮೇಲಲ್ಲ, ಆರ್ ಎಸ್ ಎಸ್
ಅಲ್ಲ.
ಅಜಿತ್ ಅಜಿತ್ ಅವರೇ
ನಿಷೇಧ ಮಾಡ್ಬೇಕಂತ ನಾವೆಲ್ಲ
ಅಜಿತ್ ಅಜಿತ್ ನೋಡಿ, ಅವರು ಅವರೊಂದು
ಅಜಿತ್ ಅವರೇ ಈ
ಹೇಳಿದೀವಿ.
ನಾಲ್ಕೈದು ಪ್ರಶ್ನೆಗಳನ್ನ ಎತ್ತಿದ್ದಾರೆ.
ದೇಶದಲ್ಲಿ ನಾವು ಹೆಮ್ಮೆಯಿಂದ ಹೇಳ್ತಾ ಇದ್ದೀವಿ, ಆರ್ ಎಸ್ ಎಸ್ ನ ಮೂರ್ ಸಲ ಬ್ಯಾನ್ ಮಾಡಿರೋದು ಕಾಂಗ್ರೆಸ್ಸೇ.
ನಿಮ್ ನಿಮ್ ಕೈಲಿ
ಮೂರ್ ಸಲ ವಾಪಸ್ ತಗೊಂಡಿರೋದು
ಶಾಂತಿ ಸುವ್ಯವಸ್ಥೆ ಕಾರಣಕ್ಕೆ
ಆಗಲ್ಲ ರೀ.
ಕಾಂಗ್ರೆಸ್ಸೇ,
ಬ್ಯಾನ್ ಮಾಡಿರೋದೇ
ಹೇಳ್ತೀನಿ ಕೇಳಿ ರಮೇಶ್ ಬಾಬು ಅವರೇ,
ಮೂರ್ ಸಲ ವಾಪಸ್ ತಗೊಂಡಿರೋದು
ನಾವು. ಹೌದು,
ರಮೇಶ್ ಬಾಬು ರಮೇಶ್ ಬಾಬು
ಕಾಂಗ್ರೆಸ್ಸೇ.
ಯಾವಾಗ ನೀವು ಅಪಾಲಜಿ ಲೆಟರ್ ಕೊಟ್ಟಾಗ,
ಅವರೇ,
ನೋ
ನೀವು ಅಪಾಲಜಿ ಲೆಟರ್ ಕೊಟ್ಟಾಗ,
ಅಲ್ಲ ಇಲ್ಲಿ
ಅಲ್ರಿ,
ಅಂಡರ್ಟೇಕಿಂಗ್ ಕೊಟ್ಟಾಗ
ಅಜಿತ್ ಅಜಿತ್ ಅಜಿತ್
ರಿಪಬ್ಲಿಕ್ ಡೇ ಪರೇಡ್ ಮೇಲೆ ಆರ್ ಎಸ್ ಎಸ್ ಅನ್ನ ಪರೇಡ್ ಮಾಡಿಸೋರು
ಹ್ಞೂ ಸರ್, ಹ್ಞೂ ಸರ್,
ಅಜಿತ್ ನನ್
ಕಾಂಗ್ರೆಸ್ಸೇ.
ಅದನ್ನೇ ಹೇಳ್ತಿರೋದು.
ನನ್ಗೊಂದು ನಿಮಿಷ ಇಲ್ಲಿ ಇಲ್ಲಿ ಕೊಡಿ ಇಲ್ಲಿ ಅಜಿತ್, ಇಲ್ಲಿ ನೋಡಿ
ನೀವು ಅಪಾಲಜಿ ಲೆಟರ್ ಕೊಟ್ಟಾಗ, ಅಂಡರ್ಟೇಕಿಂಗ್ ಕೊಟ್ಟಾಗ ತಗೊಂಡಿದ್ದೀವಿ.
ಎಮರ್ಜೆನ್ಸಿಯನ್ನ
ಓಕೆ, ಬಂದವರಿ
ಅಜಿತ್ ಅಜಿತ್.
ಎಮರ್ಜೆನ್ಸಿ ಸಮರ್ಥ ಎಮರ್ಜೆನ್ಸಿನ ಸಮರ್ಥನೆ ಮಾಡೋರ್ಗೆ ಏನು?
ಬಂದು ಬನ್ನಿ, ನನಗೆ ಇನ್ನೊಂದು ಇನ್ನೊಂದು ತುಂಬಾ ಸಣ್ಣ ಬ್ರೇಕ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.